ಭಾರಿ ಕುತೂಹಲ ಮೂಡಿಸಿದಂತ Haryana ಮತ್ತು ಜಮ್ಮು ಕಾಶ್ಮೀರದ ರಿಸಲ್ಟ್ ಗೊತ್ತಾಗ್ತಾ ಇದೆ. ಬಹುತೇಕ ಕ್ಷೇತ್ರಗಳಲ್ಲಿ Haryana ಮತ್ತು ಜಮ್ಮು Kashmir ಎರಡೂ ಕಡೆಯಲ್ಲೂ ಕೂಡ Congress ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು Haryana ದಲ್ಲಿ ವಿನೇಶ್ ಫೋಗಟ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅನ್ನುವಂಥ ಅಪ್ಡೇಟ್ ಕೂಡ ಲಭ್ಯವಾಗ್ತಾ ಇದೆ. ಸದ್ಯ Haryana ದ ರಿಸಲ್ಟ್ ಬಗ್ಗೆ ನಾವು ಗಮನ ಹರಿಸೋದಾದ್ರೆ, ಮೊದಲ ಹಂತದಲ್ಲಿ Congress ಅಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಸುಮಾರು 48 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ Haryana ದಲ್ಲಿ Congress. ಇನ್ನು BJP ಗೆ 23 ಸ್ಥಾನದಲ್ಲಿ ಮುನ್ನಡೆ. Haryana ದಲ್ಲಿ Congress ನ ವಿನೇಶ್ ಫೋಗಟ್ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. julana ಕ್ಷೇತ್ರದಲ್ಲಿ BJP ಯ ಕ್ಯಾಪ್ಟನ್ ಯೋಗೇಶ್ ಬೈರಾಗಿಗೆ ಭಾರೀ ಹಿನ್ನಡೆ ಆಗ್ತಾ ಇದೆ. Haryana ದಲ್ಲಿ Congress 55 ಸ್ಥಾನ, BJP ಗೆ 28 ಸ್ಥಾನಗಳ ಮುನ್ನಡೆ. ವಿನೇಶ್ ಫೋಗಟ್ ಎಲೆಕ್ಷನ್ಗೆ ನಿಲ್ತಾರೆ ಅಂತ ಅಂದಾಗ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು, ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿತ್ತು. ನಿಲ್ಬೇಕಾ, ನಿಲ್ಲಿಸ್ತಾರಾ, ಏನು ಎತ್ತ ಎಲ್ಲದ್ರ ಬಗ್ಗೆ ಕೂಡ ಚರ್ಚೆಗಳಾಗಿತ್ತು. ಬೇರೆ ಬೇರೆ ವಿಚಾರಗಳು ಕೂಡ ಮುನ್ನೆಲೆಗೆ ಬಂದಿತ್ತು. ಇದೀಗ ಅದೇ ವಿನೇಶ್ ಫೋಗಟ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾಗಿದೆ. ಸೊ ಇನ್ನೊಂದು ಕಡೆಯಲ್ಲಿ BJP ಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಾ ಇದೆ. ಮೊದಲ ಹಂತದಿಂದಲೂ ನಾವು ನೋಡೋದಾದ್ರೆ, ಈ ಅಂಚೆ ಮತಗಳ ಎಣಿಕೆಯ ಕಡೆಯಿಂದಲೂ ಕೂಡ ನಾವು ನೋಡೋದಾದ್ರೆ ಅಲ್ಲಿಂದಲೂ BJP ಗೆ ಹಿನ್ನಡೆ ಆಗ್ತಾ ಇದೆ. Haryana ಮತ್ತು ಜಮ್ಮು Kashmir ಎರಡೂ ಕಡೆಯಲ್ಲೂ ಕೂಡ ಹಿನ್ನಡೆ ಆಗ್ತಾ ಇದೆ. Haryana ದಲ್ಲಿ Congress 55 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. Haryana ದಲ್ಲಿ Congress ನ ವಿನೇಶ್ ಫೋಗಟ್ ಭಾರೀ ಮುನ್ನಡೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. julana ಕ್ಷೇತ್ರದಲ್ಲಿ BJP ಯ ಕ್ಯಾಪ್ಟನ್ ಯೋಗೇಶ್ ಬೈರಾಗಿಗೆ ಭಾರಿ ಹಿನ್ನಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಸೊ ಸಾಕಷ್ಟು ವಿಚಾರಗಳು ಈ ಬಾರಿಗೆ ಚುನಾವಣೆಯಲ್ಲಿ ಇದ್ವು. ಈ ಬಾರಿ ಪ್ರಮುಖವಾಗಿ ರೈತರ ಹೋರಾಟ ಮತ್ತು ಕುಸ್ತಿಪಟುಗಳ ಹೋರಾಟ ಏನಿತ್ತು, ಈ ಹೋರಾಟದಲ್ಲಿ BJP ತೆಗೆದುಕೊಂಡಂತ ಕೆಲವೊಂದಷ್ಟು ನಿರ್ಧಾರಗಳಿತ್ತಲ್ಲ, ಈ ನಿರ್ಧಾರಗಳು BJP ಗೆ ಖಂಡಿತವಾಗಿಯೂ ಕೂಡ ಮುಳುವಾಗತ್ತೆ ಅನ್ನುವಂಥದ್ದೊಂದು ವಿಚಾರ ಸಿಕ್ಕಾಪಟ್ಟೆ ಓಡಾಡಿತ್ತು. ಇಲ್ಲಿ BJP ಸಾಕಷ್ಟು ತಾತ್ಸಾರ ಮನೋಭಾವವನ್ನು ಹೊಂದಿತ್ತು ಮತ್ತು ಕೆಲವೊಂದಷ್ಟು ವಿಚಾರಗಳಲ್ಲಿ ಮುನ್ನೆಲೆಗೆ ಬರಲೇ ಇಲ್ಲ, ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂಥ ವರ್ತನೆಯನ್ನ BJP ಮಾಡಿತ್ತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನ ಈ ಬಾರಿ BJP ಗೆ ಕೈ ಕೊಡ್ತಾರೆ, ಕೈ ಹಿಡಿಯಲ್ಲ, Congress ನ ಕೈ ಹಿಡಿತಾರೆ ಅನ್ನುವಂಥ ಚರ್ಚೆಗಳು ಕೂಡ ಆಗಿತ್ತು. ಅದರಂತೆ ಇದೀಗ ನಾವು ನೋಡೋದಾದ್ರೆ Haryana ದಲ್ಲಿ Congressಸ್ಸೇ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಸೊ ಇನ್ನು ನೋಡಬೇಕು ಅಂತಂದ್ರೆ Haryana ದಲ್ಲಿ ಮತದಾನವೂ ಕೂಡ ಚೆನ್ನಾಗಿ ಆಗಿತ್ತು. ಸೊ ಹೀಗಿರಬೇಕಾದ್ರೆ Haryana ದ ರಿಸಲ್ಟು ಕೂಡ ಅಂದರೆ ನಾವು ಸಮೀಕ್ಷೆಗಳ ರಿಸಲ್ಟನ್ನು ನಾವು ನೋಡಿದಾಗಲೂ ಕೂಡ ಸಮೀಕ್ಷೆಗಳು ಅದನ್ನೇ ಹೇಳಿದೆ. ಪ್ರಮುಖವಾಗಿ ಈ ಬಾರಿಯಂತೂ Haryana ದಲ್ಲಿ BJPಗೆ ಈ ಹ್ಯಾಟ್ರಿಕ್ ಕನಸು ಅನ್ನೋದು ಏನಿದೆಯೋ ಅದು ಕನಸಾಗಿ ಉಳಿದು ಬಿಡುತ್ತೆ, ನನಸಂತೂ ಆಗಲ್ಲ ಅನ್ನುವಂಥದ್ದನ್ನು. ಈ ರಿಸಲ್ಟ್ ಇದೆಯಲ್ಲ, ಈ ರಿಸಲ್ಟ್ಗಳು ಮಹಾರಾಷ್ಟ್ರ ಜಾರ್ಖಂಡ್ ರಾಜಕೀಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗಾಗಿಯೇ ನಾಯಕರುಗಳು ಏನಾಗಬಹುದು ಅನ್ನುವಂಥ ಒಂದು ಟೆನ್ಷನ್ನಲ್ಲಿ ಇದ್ರು. ನೋಡಿ, Haryana ದಲ್ಲಿ ಏನಾದರೂ BJPಗೆ ಏನಾದರೂ ಸೋಲಾಗ್ಬಿಡ್ತು ಅಂತಂದರೆ ಸಿಕ್ಕಾಪಟ್ಟೆ ಸಮಸ್ಯೆಗಳಿಗೆ ಎದುರಾಗ್ಬಿಡುತ್ತೆ, ಟೆನ್ಷನ್ಗಳು ಎದುರಾಗ್ಬಿಡುತ್ತೆ. ಯಾಕಂದರೆ Congress ಲ್ಲಿ ಗೆದ್ದುಬಿಡ್ತು ಅಂತ ಅಂದರೆ BJPಗೆ ಒಂಥರ ಮುಜುಗರ, BJPಗೆ ಅದು ತೀರ ರೀತಿಯಾದಂಥ ಹಿನ್ನಡೆ ಆದಂಥ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗ್ಬಿಡತ್ತೆ.